ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಂಬೇಡ್ಕರ್ ಅವ್ರನ್ನ ಹೀಯಾಳಿಸ್ತಕ್ಕಂಥ, ಈ ಅಂಬೇಡ್ಕರ್ ಅವ್ರನ್ನ ಈ ದೇಶದ ದೃಷ್ಟಿಯಲ್ಲಿ ಅವ್ರನ್ನ ಒಂದು ರೀತಿ ವಿಲನ್ ಮಾಡ್ತಕ್ಕಂಥ ಕೆಲಸವನ್ನ ನಿನ್ನೆ ಮೊನ್ನೆಯಿಂದ ನಡೀತಿರ್ತ ಮಾಡ್ತಿರ್ತಕ್ಕಂಥದ್ದಲ್ಲ. ಏನು ಈ ಮನುವಾದಿಗಳಿದ್ದಾರೆ, ಏನು ಈ ಆರ್ ಎಸ್ ಎಸ್ ವಾದಿಗಳಿದ್ದಾರೆ, ಇವರು ಮೊದಲಿಂದ ಕೂಡ ಯಾವತ್ತು ಈ ದೇಶಕ್ಕೆ ಅಂಬೇಡ್ಕರ್ ಸಂವಿಧಾನವನ್ನ ಕೊಡುಗೆಯಾಗಿ ಕೊಟ್ಟರೋ ಅವತ್ತಿನಿಂದ ಕೂಡ ಈ ದೇಶದಲ್ಲಿ ಆ ಮೂರು ಪರ್ಸೆಂಟ್ ಜನ ಈ ದ- ಸ- ಅಂಬೇಡ್ಕರ್ ಅವ್ರನ್ನ ವಿಲನ್ ಆಗಿ ರೂಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಏನು ಆರ್ ಎಸ್ ಎಸ್ ಅಲ್ಲಿ ಒಂದು ಪತ್ರಿಕೆ ಇದೆ, ಆರ್ ಎಸ್ ಎಸ್ ನಡೆಸ್ತಕ್ಕಂಥ ಪತ್ರಿಕೆ ಆರ್ಗನೈಸರ್ ಇದೆ. ಆರ್ಗನೈಸರ್ ಅಲ್ಲಿ ಸರಣಿ ಲೇಖನಗಳನ್ನ ಬರೀತಾರೆ, ಬ್ಯಾಕ್ ಟು ಬ್ಯಾಕ್ ಆರ್ಟಿಕಲ್ಸ್ನ ಬರೀತಾರೆ, ಅಂಬೇಡ್ಕರ್ ಅವ್ರನ್ನ ವಿಲನ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದರೆ ಅವತ್ತಿನಿಂದ ಸ್ಟಾರ್ಟ್ ಆಗಿ ನಿನ್ನೆ ಏನು ಮೊನ್ನೆ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡ್ತಾರೆ, ಅಲ್ಲಿವರೆಗೆ ನಿನ್ನೆ ಮೊನ್ನೆವರೆಗೂ ಕೂಡ ಅಂಬೇಡ್ಕರ್ ಅವ್ರನ್ನ ವಿಲನ್ ಮಾಡೋ ಕೆಲಸವನ್ನ ಮಾಡ್ಕೊಂಡು ಬರ್ತಾನೆ ಇದೆ ಆರ್ ಎಸ್ ಎಸ್. ಆದರೆ ಅಂಬೇಡ್ಕರ್ ಅವರ ಒಂದೇ ಒಂದು ಕೂದಲು ಕೂಡ ಇದುವರೆಗೆ ಅವ್ರ ಕೈಲಿ ಅಲ್ಗಾಡಿಸ್ಲಿಕ್ಕೆ ಆಗಲಿಲ್ಲ. ಅಂಬೇಡ್ಕರ್ ಅಂದ್ರೆ ಈಗ ಇಲ್ಲಿ ಈಗ ಏನಾಗಿದೆ ಅಂದ್ರೆ, ಅಂಬೇಡ್ಕರ್ ಅಂದ ತಕ್ಷಣ ಆ ಒಂದು ದಲಿತ ಸಮುದಾಯಕ್ಕೆ ಸೀಮಿತ, ಬಸವಣ್ಣ ಅಂದ್ರೆ ಕೇವಲ ಆ, ಲಿಂಗಾಯತ ಸಮುದಾಯಕ್ಕೆ ಸೀಮಿತ, ಕುವೆಂಪು ಅಂತ ಅಂದ್ರೆ ಕೇವಲ ಒಕ್ಕಲಿಗ ಸಮುದಾಯಕ್ಕೆ ಸೀಮಿತ. ಈ ರೀತಿ ಜಾತಿಗೆ ಸೀಮಿತ ಮಾಡುವ ಮುಖಾಂತರ ಅವರನ್ನ ಬೇರೆ ಜಾತಿ ಅಂದ್ರೆ ಆ, ಹಿಂದುಳಿದ ವರ್ಗದವ್ರ ಕೈಲಿ ಅಂಬೇಡ್ಕರ್ ಬಗ್ಗೆ ಕೀಳಾಗಿ ಮಾತನಾಡಿಸ್ತಕ್ಕಂಥ ಕೆಲಸವನ್ನ, ಅವ್ರ ಬಗ್ಗೆ ಕೀಳಾಗಿ ಮಾತನಾಡಿಸೋದು, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡಿಸ್ತಕ್ಕಂಥದ್ದು, ಇಂಥ ಕೆಲಸವನ್ನ ಆರ್ ಎಸ್ ಎಸ್ ಮೊದಲಿಂದ ಮಾಡ್ಕೊಂಡು ಬಂದಿದೆ. ಅಂದ್ರೆ ಆರ್ ಎಸ್ ಎಸ್ ಅನ್ಕಿಂತ ಮೂರು ಪರ್ಸೆಂಟ್ ಜನ, ಈ ದೇಶದ ಮೂರು ಪರ್ಸೆಂಟ್ ಜನ ಇದ್ದಾರಲ್ಲ, ಈ ಮೂರು ಪರ್ಸೆಂಟ್ ಜನ ಮೊದಲಿಂದ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಹಾಗಂತೇಳಿ ಈ ದೇಶದಲ್ಲಿ ಎಲ್ಲರೂ ಕೂಡ ಅಂಬೇಡ್ಕರ್ ವಿಲನ್ ಅಂತ ತಿಳ್ಕೊಂಡಿಲ್ಲ. ಕಾರಣ ಅಂದ್ರೆ ಈ ದೇಶದ ಪ್ರತಿಯೊಬ್ಬರಿಗೂ ಗೊತ್ತು, ಅವನು ಒಕ್ಕಲಿಗ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ರೆಡ್ಡಿ ಆಗಿರ್ಬೋದು ಅಥವಾ ಬೇರೆಯವರಾಗಿರ್ಬೋದು, ಮೂರು ಪರ್ಸೆಂಟ್ ಜನರನ್ನ ಹೊರತುಪಡಿಸಿ ಈ ದೇಶದ ಸ್- ಎಪ್- ತೊಂಬತ್ತೇಳು ಪರ್ಸೆಂಟ್ ಜನರಿಗೂ ಕೂಡ ಅಂಬೇಡ್ಕರ್ ನಾಯಕನಾಗಿ ಅವರು ಅಂತಾರೆ. ಯಾಕೆ ಅಂತಂದ್ರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಕೂಡ ಬದುಕ್ತಾ ಇರ್ತಕ್ಕಂಥದ್ದು ಅಂಬೇಡ್ಕರ್ ಹೆಸರು ಹೇಳ್ಕಂಡೇ. ಈ ದೇಶದ ಕಟ್ಟ ಕಡೆಯ ಮನುಷ್ಯನಿಗೂ ಕಟ್ಟ ಕಡೆಯ ಮನುಷ್ಯನಿಗೂ ಕೂಡ ಇವತ್ತೇನಾದ್ರೂ ನ್ಯಾಯ ಸಿಗ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅನ್ನೋದ್ರಲ್ಲಿ ನನ್ನ ಮಾತಿಲ್ಲ ವೀಕ್ಷಕರೇ. ಸೊ ಇದನ್ನು ನಾನು ನೀವು ಕೇಳೋದಲ್ಲ, ಬದಲಾಗಿ ಏನ್ ಬಿಜೆಪಿ ಒಳಗಡೆ ಕೇಸರಿ ಶಾಲ್ ಸುತ್ಕೊಂಡು ಜೈ ಶ್ರೀರಾಮ್ ಅಂತ ಕೂಗ್ತಿದ್ದಾರೆ ಈ ದಲಿತರು, ದಮನಿತರು, ಹಿಂದುಳಿದವರು, ಇವರು ಕೇಳಬೇಕಾದ್ದು. ಇದನ್ನ ಇವತ್ತು ಪ್ರಶ್ನೆ ಮಾಡಬೇಕಾದ್ದು ನಾವಲ್ಲ, ಬದಲಾಗಿ ಇದನ್ನು ಪ್ರಶ್ನೆ ಮಾಡಬೇಕಾಗಿರೋದು ಯಾರು ಅಂತಂದ್ರೆ, ಯಾರು ಆ ಅಂಬೇಡ್ಕರ್ ಅವ್ರನ್ನ ವಿಲನ್ ಆಗಿ ಚಿತ್ರಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೋ ಅವರ ಬೆಂಬಲಕ್ಕೆ ನಿಲ್ತಾ ಇರ್ತಕ್ಕಂಥ ದಲಿತ ದಲಿತರಿದ್ದಾರಲ್ಲ, ಅವ್ರು ಕೇಳ್ಬೇಕು ಇದನ್ನ, ಅವರು ಪ್ರಶ್ನೆಯನ್ನ ಮಾಡಬೇಕು, ಅವರು ಅಮಿತ್ ಶಾ ರಾಜೀನಾಮೆಯನ್ನ ಕೇಳಬೇಕು ನಿಜವಾಗಿ. ಕಾರಣ ಏನಂತ ನೋಡಿ, ಈಗ ಗೋವಿಂದ್ ಕಾರಜೋಳ ಗೋವಿಂದ್ ಕಾರಜೋಳ ಚಿತ್ರದುರ್ಗದ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಎಂ ಪಿ. ಈ ಗೋವಿಂದ್ ಕಾರಜೋಳರಿಗೆ ಒಂದು ವೇಳೆ ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂತ ಅಂದಿದ್ರೆ ಇವರು ಎಂ ಪಿ ಆಗ್ಲಿಕ್ಕೆ ಆಗ್ತಾ ಇತ್ತಾ? ಎಂ ಪಿ ಆಗೋದು ಬೇಡ ಸರ್. ಒಂದು ವೇಳೆ ಈ ದೇಶದಲ್ಲಿ ಮೃ ಮನುಸ್ಮೃತಿನ ಸಂವಿಧಾನ ಆಗಿದ್ದ ಆಗಿರ್ತಿತ್ತು ಖಂಡಿತ. ಒಂದು ವೇಳೆ ಅಂಬೇಡ್ಕರ್ ಸಂವಿಧಾನವನ್ನು ಕೊಡದೇ ಇದ್ರೆ ವ ನಿಜವಾಗ್ಲೂ ಈ ದೇಶದಲ್ಲಿ ಮನುಸ್ಮೃತಿ ಸಂವಿಧಾನವಾಗಿರ್ತಾ ಇತ್ತು. ಒಂದು ವೇಳೆ ಆರ್ ಎಸ್ ಎಸ್ ಎ ಸ್ವತಂತ್ರ ನಂತರ ಅಧಿಕಾರಕ್ಕೆ ಬಂದಿದ್ದೇ ಆಗಿದ್ರೆ ಈ ದೇಶದಲ್ಲಿ ಮನುಸ್ಮೃತಿ ಸಂವಿಧಾನವಾಗಿರ್ತಿತ್ತು. ಮನುಸ್ಮೃತಿ ಸಂವಿಧಾನವಾಗಿದ್ರೆ ಗೋವಿಂದ್ ಕಾರಜೋಳ ಈ ದೇಶದ ಎಂ ಪಿ ಆಗ್ಲಿಕ್ಕೆ ಆಗ್ತಾ ಇತ್ತಾ? ಪ್ರಶ್ನೆ ಮಾಡ್ಬೇಕಲ್ವ ಕಾರಜೋಳ, ಹೇ ಮೂರ್ಖ, ನಿನ್ನಂತ ಮೂರ್ಖ ಅಂಬೇಡ್ಕರ್ ಬಗ್ಗೆ ಮಾತನಾಡ ಯಾವ ಯೋಗ್ಯತೆ ನಿನಗಿಲ್ಲ. ಒಂದ್ ವೇಳೆ ಅಂಬೇಡ್ಕರ್ ಇರ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಹೇಳ್ದಾಗೆ ನೀನು ಗುದ್ರಿ ವ್ಯಾಪಾರ ಮಾಡ್ಲಿಕ್ಕೂ ಕೂಡ ನಾಲಾಯಕ್ ಆಗ್ತಿದ್ದೆ ಅಂತ ಹೇಳ್ಬೇಕಲ್ವಾ? ಮಲ್ಲೇಶ್ ಬಾಬು ಗೆದ್ದೋಗಿದ್ದಾರಲ್ಲ, ಯಾರ ಋಣ ಇದೆ ಮಲ್ಲೇಶ್ ಬಾಬು ಮೇಲೆ? ಕೋಲಾರದಿಂದ ಗೆದ್ದಿರ್ತಕ್ಕಂಥ ಮಲ್ಲೇಶ್ ಬಾಬು ಎಂ ಪಿ ಆಗಿದ್ದೀರಲ್ಲ ಮಲ್ಲೇಶ್ ಬಾಬು ಅವರೇ, ನಿಮಗೆ ಯಾರ ಋಣ ಇದೆಯಪ್ಪ? ಬಿಜೆಪಿ ಋಣ ಇದೆಯಾ? ಜೆ ಡಿ ಎಸ್ ಋಣ ಇದೆಯಾ? ನಿಮಗೆ ಇರ್ತಕ್ಕಂಥದ್ದು ಅಂಬೇಡ್ಕರ್ ಋಣ. ನೀವು ಗೆದ್ದಿರ್ತಕ್ಕಂಥದ್ದು ಅಂಬೇಡ್ಕರ್ ಕೊಟ್ಟ ಸಂವಿಧಾನದಿಂದ. ಇಲ್ಲಾಂದ್ರೆ ಮಲ್ಲೇಶ್ ಬಾಬು ಯಾರ್ದೋ ಮನೆಯಲ್ಲಿ ನೀವು ಸಗಣಿ ಎತ್ತಬೇಕಾಗಿತ್ತು, ಯಾರ್ದೋ ಮನೆಯಲ್ಲಿ ಸಗಣಿ ಎತ್ಕೊಂಡಿರ್ಬೇಕಾಗಿತ್ತು ನೀವು. ಆದ್ರೆ ಇವತ್ತು ನೀವು ಎಂ ಪಿ ಆಗಿದ್ದೀರಾ ಅಂದ್ರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅವರಷ್ಟೇ, ನಾನು ಅವ್ರ ಬಗ್ಗೆ ಮಾತ್ರ ಮಾತನಾಡ್ತಾ ಇಲ್ಲ. ಹಾಸನ ಜಿಲ್ಲೆ ಶ್ರೇಯಸ್ ಪಟೇಲ್ ಗೆದ್ದರವ್ರು ಇರ್ಬೋದು. ಒಂದ್ ವೇಳೆ ಶ್ರೇಯಸ್ ಪಟೇಲ್ ಕೂಡ ಸಂವಿಧಾನ ಇರಲಿಲ್ಲ ಅಂದ್ರೆ ಎಂ ಪಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ದೇವೇಗೌಡರು ಪ್ರಧಾನಮಂತ್ರಿ ಆದ್ರಲ್ಲ ಈ ದೇಶಕ್ಕೆ, ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ. ಏಕೆಂತಂದ್ರೆ ಮನುಸ್ಮೃತಿ ಬಂದಿದ್ರೆ ಮೂರು ಪರ್ಸೆಂಟ್ ಜನ ಮಾತ್ರ ಅಧಿಕಾರವನ್ನ ಮಾಡ್ತಾ ಇದ್ರು. ಇನ್ನು ಉಳಿದಂತ ತೊಂಬತ್ತೇಳು ಪರ್ಸೆಂಟ್ ಜನ, ಅದು ಗೌಡ್ರಿರ್ಬೋದು, ಲಿಂಗಾಯತರಿರ್ಬೋದು, ಬಂಟ್ರಿರ್ಬೋದು, ಅಥವಾ ನಮ್ಮ ಬೇರೆ ಇನ್ಯಾವುದೇ ಸಮುದಾಯ ಇರ್ಬೋದು, ಇವರೆಲ್ಲರೂ ಕೂಡ ಅವರ ಸೇವೆಯನ್ನ ಮಾಡ್ಕೊಂಡು ಕಾಲ ಕಳಿಬೇಕಾಗಿತ್ತು, ಅವರ ಮನೆಯಲ್ಲಿ ಕೆಲಸವನ್ನ ಮಾಡ್ಕೊಂಡು ಕಾಲ ಕಳಿಬೇಕಾಗಿತ್ತು. ಅದರಲ್ಲೂ ಬಿಡಿ, ಏನೀಗ ದಲಿತರಿದ್ದಾರೆ ಅಥವಾ ಟ್ರೈಬಲ್ಸ್ ಇದ್ದಾರೆ ಅಥವಾ ಬೇರೆ ಬೇರೆ ಕೆಳ ಸಮುದಾಯ ಇದೆ, ಈ ಸಮುದಾಯ ಅಂತೂ ತಲೆಯನ್ನ ಎತ್ತಿ ತಿರುಗಲಿಕ್ಕೂ ಸಾಧ್ಯ ಇರಲಿಲ್ಲ. ಈ ದೇಶದಲ್ಲಿ ಮಹಿಳೆಯರು ಮಾನವನ್ನ ಇಟ್ಕೊಂಡು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ ಮನುಸ್ಮೃತಿ ಅಧಿಕಾರಕ್ಕೆ ಬಂದಿದ್ರೆ. ಆದ್ರೆ ಈ ದೇಶಕ್ಕೆ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಇವತ್ತು ಈ ದೇಶವನ್ನ ಶಾಂತಿಯುತವಾಗಿ ಬದುಕಿಸ್ತಾ ಇದೆ ಅಂದ್ರೆ ಅದರ ಎರಡು ಮಾತಿಲ್ಲ ವೀಕ್ಷಕರೇ. ಅದು ಸಂವಿಧಾನ, ಸಂವಿಧಾನ, ಸಂವಿಧಾನ. ಅದಕ್ಕೆ ಕಾರಣ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ಇದರಲ್ಲಿ ಎರಡು ಮಾತಿಲ್ಲ. ಅಂಬೇಡ್ಕರ್ ಹೆಸರನ್ನ ನಾನಲ್ಲ ನಾನಲ್ಲ ನನ್ನಂತ ಸಾವಿರಾರು ಜನರು ಸಾವಿರಾರು ಜನರು ಬಳಸ್ತಾರೆ. ಅದಕ್ಕೆ ಕಾರಣ ಜಾತಿ ಬೇಕಾಗಿಲ್ಲ. ನನ್ನಂತ ಗೌಡ ಆಗಿರ್ಬೋದು, ಅಥವಾ ಇನ್ನೊಬ್ಬ ಲಿಂಗಾಯತ ಆಗಿರ್ಬೋದು, ಇನ್ನೊಬ್ಬ ಮತ್ತೊಬ್ಬ ಆಗಿರ್ಬೋದು, ಮಗದೊಂದು ಜಾತಿ ಆಗಿರ್ಬೋದು, ಬಂಟ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಆದರೆ ಅಂಬೇಡ್ಕರ್ ಹೆಸರು ಹೇಳ್ದಲ್ಲೇ ಇವ್ರು ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಇವತ್ತೇನಾದ್ರು ಇವರೆಲ್ಲರೂ ಕೂಡ ಸ್ವತಂತ್ರವಾಗಿ ಏನು ಬೇಕೋ ಎಲ್ಲ ಕೆಲಸವನ್ನ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಕಾರಣ. ಈ ದೇಶದಲ್ಲಿ ಒಬ್ಬ ಗೌಡ ಹೋಗಲ್ಲ ಒಂದು ಅಂಗಡಿ ಇಡ್ತಾನೆ, ಅದರಲ್ಲಿ ಅವ್ರು ಯಾರು ಬೇಕಾದ್ರೂ ಹೋಗಿ ವ್ಯಾಪಾರ ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಕೊಟ್ಟ ಸಂವಿಧಾನ. ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಈ ದೇಶದಲ್ಲಿ ಕೋಟ್ಯಾಂತರ ಜನ, ಕೋ ದೇಶದ ಎಪ್ಪತ್ತರಷ್ಟು ಜನ ಬದುಕಿದ್ದಾರೆ, ಅದರ ಮಾತಿಲ್ಲ. ಎಪ್ಪತ್ತೆಂಟು ಎಪ್ಪತ್ತರಷ್ಟು ಜನ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಬದುಕಿದ್ದಾರೆ. ಅಂಬೇಡ್ಕರ್ ಹೆಸರು ಹೇಳದೆ ಮೂವತ್ತು ಪರ್ಸೆಂಟ್ ಜನ ಕೂಡ ಬದುಕಿಲ್ಲ. ಮೂರು ಪರ್ಸೆಂಟ್ ಜನ ಇರ್ಬೋದಷ್ಟೇ ಅಂಬೇಡ್ಕರ್ನ ವಿರೋಧಿಸ್ತಕ್ಕಂಥವ್ರು. ಆದರೆ ಅವ್ರ ಜೊತೆನೇ ಇದ್ದು ಅವ್ರನ್ನ ಬೆಳೆಸ್ತಾ ಇದ್ದಾರಲ್ಲ, ಕೇಸರಿ ಶಾಲ್ ಹಾಕೊಂಡು ಜೈ ಶ್ರೀರಾಮ್ ಅಂತ, ಅವರೂ ಕೂಡ ಅಂಬೇಡ್ಕರ್ ಹೆಸರಲ್ಲೇ ಬದುಕಿದ್ದಾರೆ. ಇವತ್ತು ಅವ್ರು ಏನಾದರೂ ಜೈ ಶ್ರೀರಾಮ್ ಅಂತ ಹೋಗಿ ಒಂದು ದೇವಸ್ಥಾನ ಮುಂದ್ಗಡೆ ನಿಂತ್ಕೊಂಡು ಕೂಗ್ತಾರೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಕಾರಣ, ಅದಕ್ಕೆ ಅಂಬೇಡ್ಕರ್ ಕಾರಣ. ವಿತೌಟ್ ಅಂಬೇಡ್ಕರ್ ಇವ್ರು ಯಾರು ಜೈ ಶ್ರೀರಾಮನ್ನ ಕೂಗ್ಲಿಕ್ಕೂ ಬಿಡ್ತಿರ್ಲಿಲ್ಲ. ಕೂಗಿದ್ರೆ ನ್ಯಾಲ್ಗೆಯನ್ನ ಕತ್ತರಿಸ್ತಾ ಇದ್ರು. ಇವರ ಕಿವಿಗೆ ಇದು ಮಂತ್ರವನ್ನ ಗಾ ಮೊದಲಿತ್ತು ಗಾಯತ್ರಿ ಮಂತ್ರವನ್ನ ಕೇಳಿದ್ರೆ ಅವ್ರ ಕಿವಿಗೆ ಕಾದ ಸೀಸವನ್ನ ಹಾಕ್ತಾ ಇದ್ರು. ಇವತ್ತು ನೀವೆಲ್ಲ ಗಾಯತ್ರಿ ಮಂತ್ರವನ್ನ ಕಲೀರಿ, ನೀವೆಲ್ಲರೂ ಜೈ ಶ್ರೀರಾಮ್ ಅಂತ ಹೇಳಿ ಅಂತ ಹೇಳ್ತಾರಲ್ಲ, ಇವತ್ತಾಗೇನಾರು ಹೇಳ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ, ಈ ದೇಶದ ಅಲ್ಲಿ ಹುಟ್ಟಿದಂತ ಅಂಬೇಡ್ಕರ್. ನಿನ್ನೆ ಏನು ಪಾರ್ಲಿಮೆಂಟಲ್ಲಿ ನಮ್ಮ ಅಮಿತ್ ಶಾ ಅವ್ರು ಹೇಳ್ತಾರೆ, ಗೃಹ ಮಂತ್ರಿಗಳು ಹೇಳ್ತಾರಲ್ಲ, ಅಂಬೇಡ್ಕರ್ ಹೆಸರು ಹೇಳಿದಷ್ಟು ಒಂದು ವೇಳೆ ಏನಾದ್ರು ದೇವತೆಗಳ ಹೆಸರು ಹೇಳ್ಬಿಟ್ಟಿದ್ರೆ, ದೇವರ ಹೆಸರು ಹೇಳಿರುತ್ತೆ, ಪರಮಾತ್ಮನ ಜ್ಞಾನವನ್ನು ಮಾಡಿದ್ರೆ ನಿಮಗೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗ್ತಾ ಇತ್ತು ಅಂತ. ಏಳು ಜನ್ಮಕ್ಕೂ ಹೋಗ್ಲಿ ಮಾರ್ರೆ, ನೆಕ್ಸ್ಟ್ ಜನ್ಮಕ್ಕೂ ಸ್ವರ್ಗ ಇದೆಯೋ ಇಲ್ಲೋ ಗೊತ್ತಿಲ್ಲ, ಈ ಜನ್ಮ ಸತ್ತ ನಂತರ ನಾನು ಏನಾಗ್ತೀನಿ ನನಗೆ ಗೊತ್ತಿಲ್ಲ. ನನಗಷ್ಟೇ ಅಲ್ಲ, ಇವನ್ ಅಮಿತ್ ಶಾ ಕೂಡ ಗೊತ್ತಿಲ್ಲ, ಮೂರ್ಖ ಅಮಿತ್ ಶಾ ಕೂಡ ಗೊತ್ತಿಲ್ಲ ಸತ್ತ ನಂತರ ಆತ ಏನಾಗ್ತಾನೆ ಅಂತ. ಆದ್ರೆ ಈ ದೇಶದ ಪ್ರತಿಯೊಬ್ಬನಿಗೆ ಗೊತ್ತು ನಾನು ಬದುಕಿದ್ದಾಗ ಏನಾಗ್ತೀನಿ, ಏನ್ ಮಾಡಬೇಕು, ಹೇಗಿರ್ಬೇಕು ಅಂತ. ಅದಕ್ಕೆ ಕಾರಣ ನಮ್ಮ ದೇಶದ ಸಂವಿಧಾನ. ಈ ದೇಶದ ಸಂವಿಧಾನದ ಹೆಸರು ಹೇಳ್ಕೊಂಡು ಕೋಟ್ಯಾಂತರ ಜನ ಇಲ್ಲೇ ಸ್ವರ್ಗವನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇವತ್ತು ಪ್ರತಿಯೊಬ್ಬ ಭಾರತೀಯ ನೆಮ್ಮದಿಯಾಗಿ ಶಾಂತಿಯಿಂದ ಬದುಕ್ತಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಅಂಬೇಡ್ಕರ್ ಹೆಸರನ್ನ ಒಂದ್ ಸರಿ ಅಲ್ಲ, ನೂರು ಸರಿ ಅಲ್ಲ, ಒಂದು ಲಕ್ಷ ಸರಿ ಹೇಳಿದ್ರು ಕೂಡ ಕಡಿಮೆನೆ. ಈ ದೇಶದಲ್ಲಿ ಎಷ್ಟೋ ಜನ ಏನು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಗೆದ್ದು ಎಂ ಪಿ ಎಮ್ ಎಲ್ ಎಗಳಾಗಿದ್ದೀರಲ್ಲ, ನಿಮ್ಮ ಬಾಯಿಗೆ ಬಟ್ಟೆ ತುರ್ಕೊಂಡಿದ್ದೀರಾ? ನೀವೆಲ್ಲ ಕೇಳಬೇಕಲ್ವಾ? ಅಲ್ಲ, ಅವರೇ ಕೇಳಬೇಕಾದಲ್ವ ಇದನ್ನ? ಆದ್ರೆ ನೀವೆಲ್ಲ ಏನು ಮಾಡ್ತಿದ್ದೀರಾ? ಬಿ ಜೆ ಪಿ ಎಂ ಪಿಗಳು ಯಾಕೆ ನೀವು ರಾಜೀನಾಮೆ ಕೇಳ್ತಾ ಇಲ್ಲ? ಅಮಿತ್ ಶಾ ಅದ ಬಿ ಜೆ ಪಿಯಿಂದ ಗೆದ್ದೋಗಿದ್ದೀರಲ್ಲಪ್ಪ, ಅದು ಬಿಡಿ, ಬೇರೆ ಬಿಟ್ಬಿಡಿ, ಲಿಂಗಾಯತ್ ಎಂ ಪಿಗಳನ್ನ ಬಿಡಿ, ವ ನಮ್ಮ ಒಕ್ಕಲಿಗ ಎಂ ಪಿಗಳನ್ನ ಬಿಟ್ಬಿಡಿ. ಆದರೆ ಏನಲ್ಲಿ ನೀವು ಗೆದ್ದಿದ್ದೀರಲ್ಲ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಅದು ಅಂಬೇಡ್ಕರ್ ಹಾಕಿದ ಭಿಕ್ಷೆ ಅಲ್ವಾ ನಿಮಗೆ? ನೀವು ಕೇಳಬೇಕಲ್ವಾ ಅಲ್ಲಿ ರಾಜೀನಾಮೆಯನ್ನ? ಗೋವಿಂದ ಕಾರಜೋಳ ಅವರು, ಜಿಣಜಿಣಗಿ ಅವರು, ಹಾಂ ಮಲ್ಲೇಶ್ ಬಾಬು ಅವರು, ನೀವೆಲ್ಲರೂ ಕೇಳಬೇಕಲ್ವಾ? ನಿಮ್ಮ ಬಾಯಿಗೆ ಏನು ಇಟ್ಕೊಂಡಿದ್ದೀರಾ? ಭಯನ ನಿಮಗೆ ಕೇಳಲಿಕ್ಕೆ? ಅಂಬೇಡ್ಕರ್ಗಿಂತ ದೊಡ್ಡವರ ಅವರು, ಅಂಬೇಡ್ಕರ್ಗಿಂತ ದೊಡ್ಡವರ? ಅಂಬೇಡ್ಕರ್ ಕೊಡ್ ಕೊಟ್ಟಂತ ಕೊಡುಗೆಗಿಂತ ನಿಮಗೆ ಬೇರೆ ಕೊಡುಗೆ ಏನು ಕೊಡ್ಲಿಕ್ಕೆ ಸಾಧ್ಯನಾ? ನೀವು ಬಿಜೆಪಿ ಚಿಹ್ನೆ ಹಿಡಿದ್ರು ಗೆಲ್ತಿದ್ರಿ, ಅಲ್ಲಿ ಬೇರೆ ಚಿಹ್ನೆ ಹಿಡಿಯಾದ್ರೂ ಗೆಲ್ತಿದ್ರಿ. Because ಅಲ್ಲಿ ನೀವು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಏನು ಅಂಬೇಡ್ಕರ್ ಕೊಟ್ಟಂತ ಕೊಡುಗೆಯಿಂದ ನೀವು ಗೆದ್ದಿದ್ದೀರಾ. ನೀವು ಇವತ್ತೇನಾದ್ರೂ ಬದುಕಿದ್ದೀರಾ, ಈ ದೇಶದಲ್ಲಿ ಸ್ವತಂತ್ರವಾಗಿ ಬದುಕ್ತಾ ಇದ್ದೀರಾ ಅಂದ್ರೆ ಅದು ಅಂಬೇಡ್ಕರ್ ಹಾಕಿರ್ತಕ್ಕಂಥ ಭಿಕ್ಷೆ ನಿಮಗೆ. ಆ ಭಿಕ್ಷೆಯನ್ನು ತಗೊಂಡು ಬದುಕ್ತಿದ್ದೀರಲ್ಲ, ಪ್ರಶ್ನೆ ಮಾಡ್ಬೇಕಲ್ವ ಅವ್ರ ಬಗ್ಗೆ ಮಾತನಾಡಿದಾಗ? ಹಾ, ಒಂದು ಬಿ ಫಾರಂ ಕೊಟ್ಟಂತ ಒಂದು ಪಕ್ಷಕ್ಕೆ ಇಷ್ಟು ಲಾಯಲ್ ಆಗಿರ್ತಕ್ಕಂಥ ನೀವು ನಿಮ್ಮ ಜೀವನವನ್ನು ಕೊಟ್ಟಂತ ಅಂಬೇಡ್ಕರ್ಗೂ ಸ್ವಲ್ಪ ಕೊಡಿ.
ಹಾ, ಸ್ವಾಭಿಮಾನ ಎಲ್ರಿ ಹೋಯ್ತು ನಿಮಗೆ? ಅಂಬೇಡ್ಕರ್ ಕೊಟ್ಟು ಹೇಳ್ಕೊಟ್ಟು ಸ್ವಾಭಿಮಾನ ಎಲ್ಲೋಯ್ತು? ಸ್ವಾಭಿಮಾನ ಇಲ್ಲದೆ ರಾಜಕಾರಣ ಮಾಡ್ಬೇಕಾ? ನಾಚಿಕೆ ಆಗಲ್ವಾ ನಿಮಗೆ? ಯಾರೇ ಆಗಿದ್ರು ಕೂಡ ಅಮಿತ್ ಶಾ ಕೊರಳು ಪಟ್ಟಿಗೆ ಕೈ ಹಾಕಿ ಕೇಳ್ತಾ ಇದ್ರು ರಾಜೀನಾಮೆಯನ್ನ, ಇಮ್ಮಿಡಿಯೇಟ್ ರಾಜೀನಾಮೆ ಕೊಡುವಂತ ಅಲ್ಲೇ ಸದನದೊಳಗಡೆ ಕೇಳ್ತಾ ಇದ್ರು. ಗೋವಿಂದ ಕಾರಜೋಳ ಅವರೇ, ನಿಮ್ಮಂತ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥ ದಲಿತ ಸಂಸದರು ಇರೋದು ಒಂದೇ, ಇಲ್ಲದೆ ಇರೋದು ಒಂದೇ, ಇಲ್ಲದೆ ಇರೋದು ಒಂದೇ. ನಿಮ್ಮಿಂದ ಏನು ಪ್ರಯೋಜನ ಇಲ್ಲ ದಲಿತ ಸಮುದಾಯಕ್ಕೆ. ಮಲ್ಲೇಶ್ ಬಾಬು, ನಿಮ್ಮಂಥವ್ರು, ನಿಮ್ಮ ನೀವು ಯಾರು ಕೂಡ ನಿಜವಾಗ್ಲೂ ಕರ್ನಾಟಕದಿಂದ ಗೆದ್ದೋಗಿರ್ತಕ್ಕಂಥ ನೀವು ನಿಜವಾಗ್ಲೂ ಕೂಡ ನಿಜವಾಗ್ಲೂ ವೇಸ್ಟ್. ನಿಮ್ಮಿಂದ ಏನು ಪ್ರಯೋಜನ ಇಲ್ಲ, ಈ ರಾಜ್ಯಕ್ಕೂ ಪ್ರಯೋಜನ ಇಲ್ಲ, ನಿಮ್ಮ ಸಮುದಾಯಕ್ಕೂ ಪ್ರಯೋಜನ ಇಲ್ಲ. ಅಂಬೇಡ್ಕರ್ ಒಬ್ಬ ಹುಟ್ಟಿ ಇಡೀ ಸಮುದಾಯವನ್ನ ಇಡೀ ಸಮುದಾಯವನ್ನ ಎತ್ತಿಡಿದ್ರು. ಆದರೆ ನೀವು ಅದೇ ಅಂಬೇಡ್ಕರ್ಗೆ ಅಷ್ಟು ಕೆಟ್ಟದಾಗಿ ಮಾತನಾಡ್ತಾ ಇದ್ರು ಕೂಡ ನೀವೇನು ಮಾತನಾಡದೆ ಬಾಯಿ ಮುಚ್ಕೊಂಡು ಬಾಯಿಗೆ ಬಟ್ಟೆ ತುರಕೆ ಬರ್ತಿರಲ್ಲ, ನಾಚಿಕೆ ಆಗಲ್ವಾ? ಆ ಸಮುದಾಯ ನಿಮ್ಮನ್ನು ಯಾಕ್ರಿ ಬೆಂಬಲಿಸ್ಬೇಕು? ಆ ಸಮುದಾಯ ಯಾಕ್ರಿ ನಿಮಗೆ ಓಟ್ ಕೊಡಬೇಕು? ಮಾತಿದ್ದರೆ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಬೇಕು ನಿಮಗೆ ಗೆಲ್ಲಕ್ಕೆ. ನಾರಾಯಣ ಸ್ವಾಮಿ ಸ್ವಾಭಿಮಾನ ಬಿಟ್ಟು ಚಡ್ಡಿ ಹೊತ್ಕೊಂಡು ತಿರುಗಿದಲ್ಲ ತಲೆ ಮೇಲೆ, ಏನಾಗಿದೆ ನಿನಗೆ? ಕೇಳಿ ಇವಾಗ, ಯಾಕೆ ಕೇಳ್ತಾ ಇಲ್ಲ? ಸಂವಿಧಾನಕ್ಕಿಂತ ಅಂಬೇಡ್ಕರ್ಕಿಂತ ಅಮಿತ್ ಶಾ ದೊಡ್ಡವನೇ? ಹಾ, ಅಮಿತ್ ಶಾ ದೊಡ್ಡವನ ಅಂಬೇಡ್ಕರ್ಕಿಂತ, ಸ್ವಾಭಿಮಾನ ಸಂವಿಧಾನಕ್ಕಿಂತ? ಒಂದ್ ವೇಳೆ ಸಿದ್ದರಾಮಯ್ಯ ಹೇಳಿದಾಗೆ ಸತ್ಯ ಅದು, ಒಂದ್ ವೇಳೆ ಏನಾದರೂ ಸಂವಿಧಾನ ಇರಲಿಲ್ಲ ಅಂತ ಅಂದಿದ್ರೆ, ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಲಿಲ್ಲ ಅಂದಿದ್ರೆ, ಇದೇ ಅಮಿತ್ ಶಾ ಗುಜ್ರಿ ಮಾರ್ಲಿಕ್ಕೂ ಆಗ್ತಿರ್ಲಿಲ್ಲ, ಗುಜ್ರಿ ಮಾರ್ಲಿಕ್ಕೂ ಆಗ್ತಿರ್ಲಿಲ್ಲ. ಮೋದಿ ಅವರು ಇದ್ದಾರಲ್ಲ, ಮೋದಿಯವರು ಈ ದೇಶದ ಪ್ರಧಾನಿಯಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ. ಒಂದ್ ವೇಳೆ ಏನಾದರೂ ಅಂಬೇಡ್ಕರ್ ಈ ದೇಶದಲ್ಲಿ ಹುಟ್ಟಿ ಸಂವಿಧಾನವನ್ನ ಬರೀಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಮೋದಿ ಯಾವ್ದಾದ್ರು ಟೀ ಅಂಗಡಿ ಇಟ್ಕೆ ಬರಬೇಕಾಗಿತ್ತು, ಇಲ್ಲ ಅಂತಂದ್ರೆ ಯಾವ್ದಾದ್ರು ರೈಲ್ವೆ ಸ್ಟೇಷನ್ ಟೀ ಮಾರಬೇಕಾಗಿತ್ತು ಅಷ್ಟೇ. ಈ ದೇಶದ ಪ್ರಧಾನಿ ಅಂತೂ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಮೋದಿ ಒಬ್ಬರೇ ಅಲ್ಲ, ಮನಮೋಹನ್ ಸಿಂಗ್ ಇರ್ಬೋದು, ದೇವೇಗೌಡರು ಇರ್ಬೋದು, ಇವ್ರು ಯಾರನ್ನೇ ತಗೊಳ್ಳಿ ನೀವು, ಇವರೆಲ್ಲರೂ ಕೂಡ ಈ ದೇಶದ ಪ್ರಧಾನಿಯಾಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆ, ಅಂಬೇಡ್ಕರ್ ಕೊಟ್ಟ ಕೊಡುಗೆ. ದೇವೇಗೌಡರು ಇವತ್ತು ಪ್ರಧಾನಿಯಾಗಿ ತನ್ನ ಮಕ್ಕಳನ್ನ ಮುಖ್ಯಮಂತ್ರಿ ಮಾಡಿ, ಮಂತ್ರಿ ಮಾಡಿ, ಶಾಸಕರು ಮಾಡಿ, ಮೊಮ್ಮಗನ್ನ ಶಾಸಕರು ಮಾಡಿ, ಎಂ ಪಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಅಂಬೇಡ್ಕರ್ ಕೊಡುಗೆ ಇದೆ. ಸೊ ಇವರೆಲ್ಲರೂ ಕೂಡ ಈಗ ಬಾಯ್ಬಿಟ್ಟು ಮಾತನಾಡಬೇಕು. ಯಾಕೆಂದರೆ ಇಷ್ಟು ದಿವಸ ಅಂಬೇಡ್ಕರ್ ಕೊಟ್ಟಂಥ ಕೊಡುಗೆಯನ್ನು ಅನುಭವಿಸಿದ್ದೀರಾ, ಕೊನೆ ಪಕ್ಷ ಈಗಲಾದರೂ ಒಂಚೂರು ಬಾಯ್ಬಿಟ್ಟು ಮಾತಾಡಿ ಮಾರ್ರೆ ನೀವೆಲ್ಲರೂ. ಈಗಲಾದರೂ ಅಟ್ಲೀಸ್ಟ್ ಕೊನೆ ಪಕ್ಷ ಅಂಬೇಡ್ಕರ್ ಪರವಾಗಿ ನಿಂತ್ಕೊಳ್ಳಿ. ಇದು ನಾವು ಪ್ರಶ್ನೆ ಮಾಡೋದಲ್ಲ, ಇದಕ್ಕಿಂತ ಹೆಚ್ಚಾಗಿ ಏನು ಅಂಬೇಡ್ಕರ್ ಅವರ ಸಮುದಾಯದಲ್ಲಿ ಹುಟ್ಟಿ ದಲಿತರಾಗಿ ಮೀಸಲಾತಿಯನ್ನು ತಗೊಂಡು ಅಂಬೇಡ್ಕರ್ ಕೊಟ್ಟಂತ ಎಲ್ಲ ಕೊಡುಗೆಯನ್ನು ಸ್ವೀಕರಿಸಿ ಅವ್ರ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ನೀವು ಗೆದ್ದೋಗಿದ್ದೀರಲ್ಲ, ನೀವು ಮೊದಲು ಈ ವಿಚಾರವನ್ನು ಎತ್ತಿ ಹೌಸ್ ಒಳಗಡೆ ಪ್ರತಿಭಟನೆಯನ್ನು ಮಾಡಬೇಕು. ಈಗಲಾದ್ರೂ ತಿಳ್ಕೊಳ್ಳಿ, ಕೊನೆ ಪಕ್ಷ ಯಾರೆಲ್ಲ ದಲಿತರು, ಹಿಂದುಳಿದವರು, ದಮನಿತರು ಇದ್ದೀರೋ, ಜೈ ಶ್ರೀರಾಮ್ ಅಂತ ಕೂಗ್ತಿರಲ್ಲ, ನೀವು ಈಗಲಾದರೂ ಕೊನೆ ಪಕ್ಷ ಅರ್ಥ ಮಾಡ್ಕೊಳ್ಳಿ. ಯಾವತ್ತು ಆರ್ ಎಸ್ ಎಸ್ ಈ ದೇಶದಲ್ಲಿ ಫ್ಲಾಗ್ನ ನೆಡ್ತೋ ಅವತ್ತಿಂದ ಇವತ್ತಿನ ತನಕ ಅಂಬೇಡ್ಕರ್ನ ವಿಲನ್ ಮಾಡೋ ಪ್ರಯತ್ನವನ್ನು ಮಾಡ್ತಾನೆ ಬಂದಿದೆ. ಬಟ್ ನಾನು ಮೊದಲೇ ಹೇಳಿದಾಗೆ ಅವರ ಒಂದು ಕೂದಲನ್ನು ಕೂಡ ಇದುವರೆಗೆ ಇವ್ರ ಕೈಯಲ್ಲಿ ಅಲ್ಗಾಡಿಸ್ಲಿಕ್ಕಾಗಲಿಲ್ಲ, ಮುಂದೂ ಆಗಲ್ಲ. ಈಗ ಅದೇ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿ ನಾವು ಅಂಬೇಡ್ಕರ್ ವಾದಿಗಳು ಅನ್ನೋ ಒಂದು ಹೊಸ ಇದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಅದು ಮೈಸೂರಲ್ಲದು ಅಶೋಕಪುರಮ ಅಶೋಕಪುರಮಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಮೈಸೂರಿನ ಅಶೋಕಪುರಮಲ್ಲಿ ಚಕ್ರವರ್ತಿ ಸೂಲಿಬೆಲೆ ಅನ್ನೋ ಯಂಗ್ ಪುಂಗ್ಲಿ ಆರಂಭಿಸಿದ್ದಾನೆ, ಆಯ್ತಾ? ಇವತ್ತು ಆ ಯಂಗ್ ಪುಂಗ್ಲಿ ಬಾಯಿಲ್ಲ ಅವನಿಗೆ. ಯಾಕೆಂದ್ರೆ ಒಂದು ವೇಳೆ ಏನಾದ್ರು ಪ್ರಶ್ನೆ ಮಾಡಿದರೆ ಅವನಿಗೆ ಸಲ್ಬೇಕಾದ ಕಪ್ಪ ಕಾಣಿಕೆಯನ್ನು ಕೊಡಲ್ವಲ್ಲ ಅವರು. ವಿತೌಟ್ ಅಂಬೇಡ್ಕರ್ ನಿಜವಾಗ್ಲೂ ನಮ್ಮ ದೇಶ ಏನೂ ಅಲ್ಲ. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಬೆಂಬಲಿಸಿ. Thank you.